ವಿರಾಮದ ಬಳಿಕ ಅನೂಪ ಆರೋಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಸರ್, ನಮಗೆ ತಿಳಿಸ್ಕೊಡ್ತಾ ಇದ್ರಿ ಡಯಟ್ ಬಗ್ಗೆ ಇರುವಂತ ಮಿಸ್ಕನ್ಸೆಪ್ಷನ್ ಏನು, ಹಾಗೆ ಯಾವ ರೀತಿಯಾದಂಥ ಡಯಟ್ನ ಫಾಲೋ ಮಾಡಬೇಕು ಅಂತ. ಈಗ ಬಹಳಷ್ಟು ಜನ ಇನ್ಫ್ಯಾಕ್ಟ್ ನಾವು ಈ ತಿಂಗಳಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ವಿ ನೋ ಡಯಟ್ ಡೇ ಅಂತ ಹೇಳಿ ಹೇಳ್ಬಿಟ್ಟು, ಅಂದ್ರೆ ಸಿಕ್ಕಿದ್ದನ್ನೆಲ್ಲ ತಿನ್ನಬಾರ್ದು ಅನ್ನೋದಕ್ಕಿಂತ ಹೆಚ್ಚಾಗಿ ಹೆಲ್ದಿ ಈಟಿಂಗ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಬೇಕನ್ನೋದು ಆ ದಿನದ ಉದ್ದೇಶ. ಸೊ ಈಗ ನಾವು ಡಯಟ್ನ ಚೂಸ್ ಮಾಡ್ಕೊಳ್ತಾ ಇದೀವಿ, ಅದು ಲೋ ಕಾರ್ಬ್ ಆಗಿರ್ಬೋದು, ಕೀಟೋ ಆಗಿರ್ಬೋದು, ಅಥವಾ ನಾರ್ಮಲಿ ನಮ್ಮ ಫುಡ್ ಹ್ಯಾಬಿಟ್ಸ್ನಲ್ಲಿ ಚೇಂಜಸ್ ಆಗಿರ್ಬೋದು. ಇದು ನಮ್ಮ ಬಾಡಿಗೆ ಸೂಟ್ ಆಗುತ್ತಾ ಅಂತ ತಿಳ್ಕೊಳ್ಳೋದು ಹೇಗೆ?
ಈಗ ನೋಡಿ, ನೀವು ಒಂದು ಆಹಾರ ಊಟ ಮಾಡಿದ್ಮೇಲೆ 4 ಗಂಟೆ ಕನಿಷ್ಠ ಪಕ್ಷ ಅದು ನಿಮ್ಗೆ ಹಸಿವು ಆಗಬಾರ್ದು.
ಹ್ಮ್ ಹ್ಮ್ ಓಕೆ.
ಈಗ ನೀವೆಲ್ಲಾದರೂ ಗಮನಿಸಿ ನೋಡಿ, ಜಾಸ್ತಿ ಕಾರ್ಬೋಹೈಡ್ರೇಟ್ ಇರುವಂಥ ಆಹಾರ ತೊಗೊಂಡಾಗ ನಿಮ್ಗೆ 2 ಅವರ್ ಆದಮೇಲೆ ಮತ್ತೆ ಹಸಿವಾಗುತ್ತೆ, ಮತ್ತೆ ಮತ್ತೆ ಹಸಿವಾಗ್ತಾ ಇರುತ್ತೆ.
ಹ್ಮ್ ಹ್ಮ್ ಕರೆಕ್ಟ್.
ಸೊ ಬೇರೆ ಏನೋ ತಿನ್ನಬೇಕು, ಇದು ತಿನ್ಬೇಕು ಅಂದಿರ್ಬೇಕಂತ ಅನಿಸ್ತಾ ಇರುತ್ತೆ.
ಹ್ಮ್
ಹಾಗಾಗಿ ನೀವೊಂದು ಡಯಟು ಅಥವಾ ಒಂದು ಊಟ ಹಿಂಗಿರಬೇಕು ಅಂತಂದರೆ ನಾವು ಹೇಳ್ತೀವಿ ಅದನ್ನ ನ್ಯೂಟ್ರಿಯೆಂಟ್ ಡೆನ್ಸ್ ಫುಡ್ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಅಂದರೆ ಪೋಷಣಾಂಶಗಳು, ಪೌಷ್ಟಿಕಾಂಶಗಳು ತುಂಬಿರಬೇಕು ಅದರಲ್ಲಿ. ಯಾವಾಗ ಅದು ತುಂಬಿರುತ್ತೆ?
ಹ್ಮ್
ಕಾರ್ಬೋಹೈಡ್ರೇಟ್ ಪ್ರಮಾಣ ಕಡಿಮೆ ಇಟ್ಕೊಂಡು ಪ್ರೋಟೀನ್ ಮತ್ತು ಫ್ಯಾಟ್ ಅಂಶನ ನಾವು ಜಾಸ್ತಿ ಮಾಡಿಕೊಂಡಾಗ ಅದರಲ್ಲಿ ನಮಗೆ ಸಾಕಷ್ಟು ನ್ಯೂಟ್ರಿಯೆಂಟ್ಸ್ ಸಿಗತ್ತೆ.
ಹ್ಮ್ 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 ಓಕೆ.
ಅದು ನಮಗೆ ಹಸಿವು ಕೊಡಿಸಲ್ಲ, ಹೊಟ್ಟೆ ತುಂಬಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನೀವು ಸ್ಟಾರು ಮಾಡಬೇಕು, ಊಟ ಬಿಟ್ಬಿಡ್ಬೇಕು, ನಾವು ಡಯಟ್ ಅಂದರೆ ಊಟ ಬಿಟ್ಬಿಡ್ಬೇಕು, ಓಕೆ, ಇದು ತಿನ್ನಬಾರ್ದು ಅದು ತಿನ್ಬಾರ್ದು, ಆ ಥರ ಏನಿಲ್ಲ.
ಹ್ಮ್ ಹ್ಮ್ ಓಕೆ.
ಈಗ 100 ಗ್ರಾಮ್ ಕಾರ್ಬೋಹೈಡ್ರೇಟ್ ಒಳಗಡೆ ನಿಮ್ಗೆ ಇಷ್ಟವಾಗಿರೋಂಥ ಐಸ್ ಕ್ರೀಮ್ ಸಹ ನೀವು ತಿನ್ಬೋದು, ನಿಮ್ಗೆ ಇಷ್ಟವಾಗಿರೋಂಥ ಸ್ವೀಟ್ ಸಹ ನೀವು ತಿನ್ಬೋದು.
ಹ್ಮ್ ಓಕೆ.
ಈಗ ನಮ್ಮಲ್ಲಿ ನಾವು 100 ಗ್ರಾಮ್ ಕಾರ್ಬ್ ಮಿತಿಯಲ್ಲಿ ಸಮೋಸ ಕೂಡ ತಿಂತಾರೆ ನಮ್ಮಲ್ಲಿ ಕೆಲವರು, ಕಾಜು ಕಟ್ಲಿ ಕೂಡ ತಿಂತಾರೆ.
ಹ್ಮ್ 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 ಓಕೆ. ಸೊ ಬಾಯಿ ಕಟ್ ಹಾಕಬೇಕು ಅನ್ನುವಂಥದ್ದೇನಿಲ್ಲ, ಓಕೆ ಸರ್, ಈಗ ಡಿ ಲೈಫ್ನ ಕುರಿತಾಗಿ ನಾವು ಮಾಹಿತಿಯನ್ನ ನೀಡ್ತಾ ಹೋಗೋದಾದ್ರೆ ಯಾವ ಏಜ್ ಗ್ರೂಪ್ನವ್ರಿಗೆ ಇದು ಚೂಸ್ ಆಗುತ್ತೆ ಅಂತ?
ಆ ಥರ ಏನಿಲ್ಲ.
Because metabolic disorder ನಾವು ನೋಡಿದಾಗ type 1, type 2 diabetes, juvenile diabetes ಎಲ್ಲ ಮಕ್ಕಳಲ್ಲಿ ಕೂಡ ಕಾಣಿಸ್ಕೊಳ್ತಾ ಇದೆ.
ಹೌದು
PCOS ಅಂತೂ ಈಗ ಕಾಲೇಜ್ಗೆ ಹೋಗೋ ಹೆಣ್ಮಕ್ಳಲ್ಲೆಲ್ಲಾನು ನಾವು ನೋಡ್ತಾ ಇದ್ದೀವಿ.
ಹೌದು ಹೌದು.
ಸೊ ಯಾರಿಗೆಲ್ಲ, ಯಾವ ಏಜ್ ಗ್ರೂಪ್ನವ್ರಿಗೆ ಈ ಡಿ ಲೈಫ್ ಡಯಟ್ನ ಚೂಸ್ ಮಾಡಬಹುದು ಅಂತ?
ನೋಡಿ, ಇದು ಡಿ ಲೈಫ್ ಡಯಟು ಇಂಥ ಏಜ್ ಗ್ರೂಪ್ಗೆ ಅಂತ ಏನಿಲ್ಲ, ಯಾರು ಬೇಕಾದರೂ ಮಾಡ್ಬೋದು, ಯಾರಿಗೆ ಬೇಕಾದರೂ ಅನ್ವಯಿಸುತ್ತೆ, ಎಲ್ರಿಗೂ ಉತ್ತಮ ಆರೋಗ್ಯನ ತಂದುಕೊಡುತ್ತೆ.
ಓಕೆ. ಹ್ಮ್ ಓಕೆ.
ಸೊ ಇಂಥವ್ರಿಗೆ ನಿರ್ದಿಷ್ಟವಾಗಿ ಈ ಡಿಸೀಸ್ ಬಂದಿರೋರಿಗೆ ಬೇಕು ಆ ಥರ ಏನಿಲ್ಲ.
ಓಕೆ.
ಸೊ ಒಂದು ಮೆಟಬಾಲಿಕ್ ಡಿಸಾರ್ಡರ್ ಇರೋದ್ರಿಂದ ನಾನು ಇದನ್ನು ಚೂಸ್ ಮಾಡ್ತೀನಿ ಅನ್ನೋದು ಒಳ್ಳೆಯದು.
ಹ್ಮ್ ಓಕೆ.
ಸರಿ ಸರ್, ನನಗೆ ಮೆಟಬಾಲಿಕ್ ಡಿಸಾರ್ಡರ್ ಇಲ್ಲ, ನಾನು ಇದನ್ನು ಯಾಕೆ ಚೂಸ್ ಮಾಡಬೇಕು ಅಂದರೆ ಮುಂದೊಂದು ದಿನ ಮೆಟಬಾಲಿಕ್ ಡಿಸಾರ್ಡರ್ ಬರೋದು ಬೇಡ ಅಂತ ಇದನ್ನು ಚೂಸ್ ಮಾಡೋದು.
ಹ್ಮ್ ಹ್ಮ್ ಓಕೆ. Prevention is better than cure.
Prevention is better than cure ಅಂತ.
Okay sir, ಒಬ್ರು ಕಾಲರ್ ಇದ್ದಾರೆ, ಮಾತನಾಡ್ಸೋಣ.
ಸೊ ಈ ಥರ.
ವೀರೇಂದ್ರ ಅಂತ ಬಳ್ಳಾರಿಯಿಂದ ಕರೆ ಮಾಡಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಮೆಟಬಾಲಿಕ್ ಹೆಲ್ತ್ ಕನ್ಸಲ್ಟೆಂಟ್ ಇದ್ದಾರೆ, ಮಾತನಾಡಿ ಸರ್.
ಸರ್ ನಮಸ್ಕಾರ ಸರ್.
ಹಾಂ, ನಮಸ್ಕಾರ, ಹೇಳಿ.
ಸರ್ ನಮ್ಮ ಹೆಸರು ವೀರೇಂದ್ರ ಅಂತ ಹೇಳಿ ಸರ್.
ಹಾಂ, ಹೇಳಿ ವೀರೇಂದ್ರ ಅವರೇ.
ಸರ್ ನಾವು ಒಂದು ಕಾರ್ಮಿಕ ಕಂಪ್ನಿಯಲ್ಲಿ ಒಂದು ಕೆಲಸ ಮಾಡ್ತಾ ಇದ್ದೀವಿ ಸರ್.
ಹಾಂ,
ಬಟ್ ನಮಗೇನಂದ್ರೆ ಒಂದು ಅವರ್ ಈಗ ಹೆಚ್ಚಿಗೆ ಮಾಡೋದ್ರಿಂದ 2 ದಿನ ಸಿಗುತ್ತಲ್ಲ, ಒಂದು ಫ್ಯಾಮಿಲಿ ಜೊತೆಗೆ ಏನಾದರೂ ಒಂದು ಮಾಡೋದು ಚೆನ್ನಾಗಿದೆ ಅಂತ ಅನಿಸುತ್ತೆ ಮೇಡಮ್.
ಏನಂದ್ರಿ?
ಈಗ 1 ಅವರ್ ಹೆಚ್ಚಾಗಿ ಕೆಲಸ ಮಾಡೋದು ಇದೆಯಲ್ಲ ಸರ್,
ಹೌದು,
ಮಾತನಾಡಿ ಮಾತನಾಡಿ. ಓಕೆ, ಈಗ ಅವರಿಗೆ ಮೆಟಬಾಲಿಕ್ ಡಿಸಾರ್ಡರ್ ಆಲ್ರೆಡಿ ಇದೆ, ಬಟ್ ಅದರಿಂದ ಅವ್ರಿಗೆ ಉಂಟಾಗ್ತಿರೋ ಗೊಂದಲ ಏನು ಅಂತ ಹೇಳಿದ್ರೆ 1 ಅವರ್ ಜಾಸ್ತಿ ಕೆಲಸ ಮಾಡೋದ್ರಿಂದ ನಮ್ಗೇನಾದ್ರು ಸಮಸ್ಯೆ ಆಗುತ್ತಾ ಅಂತ.
ಇಲ್ಲ, ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಓಕೆ.
ನೀವು 1 ಅವರ್ ಆದರೂ ಎಕ್ಸ್ಟ್ರಾ ಕೆಲಸ ಮಾಡಿ, 2 ಅವರ್ ಎಕ್ಸ್ಟ್ರಾ ಕೆಲಸ ಮಾಡಿ, ಏನು ತೊಂದರೆ ಇಲ್ಲ.
ಹ್ಞೂ
ಈಗ ಆಹಾರ ಪದ್ಧತಿ ಸರಿಯಾಗಿ ಇಟ್ಕೊಂಡ್ರೆ ಸಮಸ್ಯೆಗಳು ಕಡಿಮೆ, ಸಮಸ್ಯೆಗಳಿಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ
ನಮ್ಮ ಸಮಸ್ಯೆಗಳು ಆಗೋದು ಯಾವಾಗ? ನಮ್ಮ ಆಹಾರ ಪದ್ಧತಿ ತೊಂದರೆ ಆಯಿತು ಅಂದಾಗ ನಮಗೆ ಸಮಸ್ಯೆಗಳು ಶುರುವಾಗುತ್ತೆ.
ಹ್ಞೂ ಓಕೆ.
ನೀವು 1 ಅವರ್ ಎಕ್ಸ್ಟ್ರಾ ಕೆಲಸ ಮಾಡಿ, 2 ಅವರ್ ಎಕ್ಸ್ಟ್ರಾ, ಏನು ತೊಂದರೆ ಇಲ್ಲ.
ಓಕೆ.
ಈಗ ನೋಡಿ, ಜೊತೆಯಲ್ಲಿ ಈಗ ಸಾಕಷ್ಟು ಕೆಲವು ಸಲ ಏನಾಗುತ್ತೆ ಅಂತಂದರೆ, ಕೆಲವೊಬ್ಬರು ಕೆಲಸ ಮಾಡ್ತಾ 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 ನಾವು ಗಮನಿಸಿದ್ದೀವಿ, ನೀರೇ ಕುಡ್ದಿರೋದಿಲ್ಲ ಅವರು.
ಹೌದು.
ಓಕೆ, ನಮ್ಮ ದೇಹಕ್ಕೆ ಬೇಕಾಗಿರೋಷ್ಟು ನೀರು ಪ್ರಮಾಣ ಇರಬೇಕು, ನೀರು ಕುಡಿತಾ ಇರಿ, ಅವಾಗ ಅವಾಗ ನೀರು ಕುಡಿತಾ ಇರಿ. ಈಗ ನಮ್ಮಲ್ಲಿ ಈಗ ಲೋ ಕಾರ್ಬ್ ಮಾಡಿದ್ಮೇಲೆ ನಾವು ಕೆಲವ್ರಿಗೆ ಹೇಳ್ತೀವಿ, ಏನು ಈ ಲೆಮನ್ ವಾಟರು ಮತ್ತು ಒಂಚೂರು ಸಾಲ್ಟ್ ಹಾಕೊಂಡು ಕುಡೀರಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅವಾಗ ಎಲೆಕ್ಟ್ರೋಲೈಟ್ಸ್ ಬ್ಯಾಲೆನ್ಸ್ ಆಗುತ್ತೆ.
ಹ್ಞೂ
ನಾವು ಬರೀ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಅಂತಲೇ ಅಲ್ಲ, ಕೆಲವೊಂದು ಸಣ್ಣ ಸಣ್ಣದಾಗಿರುವಂಥ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಕೂಡ ಇದ್ದಾವೆ, ಅದು ಕೂಡ ಬಹಳ ಇಂಪಾರ್ಟೆಂಟು.
ಹ್ಞೂ ಹ್ಞೂ ಓಕೆ.
ಆಮೇಲೆ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ dlife nutrition ವಿಶೇಷ ಏನು ಅಂತಂದರೆ, ಸಾಮಾನ್ಯವಾಗಿ ಈ ಜಾಸ್ತಿ ಕಾರ್ಬೋಹೈಡ್ರೇಟ್ಗಳ ಆಹಾರ ಅದೆಲ್ಲ ಬಳಸೋದ್ರಿಂದ ನಮ್ಮ ದೇಹದ ಒಳಗಡೆ ಈ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಬ್ಸಾರ್ಪ್ಷನ್ ಏನಾಗಿರುತ್ತೆ, ತೀರಾ ಕಡಿಮೆ ಆಗಿರುತ್ತೆ.
ಹ್ಞೂ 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 ಹ್ಞೂ
ಈಗ ನಮ್ಮಲ್ಲಿ ನೀವು ಗಮನಿಸಿರ್ಬೋದು, ಸಾಕಷ್ಟು ಜನಕ್ಕೆ ವಿಟಮಿನ್ ಡಿ ಕೊರತೆ, ವಿಟಮಿನ್ B12 ಕೊರತೆ.
ಹೌದು. ಹ್ಞೂ
ಇದಕ್ಕೆ ನಾವು ಕೆಲವೊಂದು ಸಪ್ಲಿಮೆಂಟ್ಸ್ ತೊಗೋಬೇಕಾಗುತ್ತೆ, ವಿಟಮಿನ್ ಡಿ, B12 supplements ತೊಗೋಬೇಕಾಗತ್ತೆ.
ಹ್ಞೂ
ನಾವು ಯಾವಾಗ ಲೋ ಕಾರ್ಬ್ ಡಯಟ್ನ ನಾವು ಅನುಭವಿಸ್ಕೊಂತೀವೋ, ನಾವು ಅದನ್ನು ಪಾಲ್ಸಕ್ಕೆ ಶುರು ಮಾಡಿದ್ಮೇಲೆ ಈ B12 vitamins ಇರ್ಬೋದು, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರ್ಬೋದು, ಅದೆಲ್ಲ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ಬಾಡಿಯಲ್ಲಿ.
ಓಕೆ ಓಕೆ ಸರ್, ಒಬ್ರು ಕಾಲರ್ ಇದ್ದಾರೆ, ಮಾತನಾಡ್ಸೋಣ.
ಹಾಂ, ಮಾತಾಡೋಣ.
ಜಯಣ್ಣ ಅಂತ ಕರೆ ಮಾಡಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ madam.
Okay, metabolic health consultant ಇದ್ದಾರೆ, ಮಾತನಾಡಿ sir.
Okay madam. Hello
ಹಾಂ, ನಮಸ್ಕಾರ ಸರ್, ಹೇಳಿ.
ಸರ್, ನಮಸ್ಕಾರ.
ನಮಸ್ಕಾರ ಸರ್, ಹೇಳಿ ಸರ್.
ಮೊದಲನೇದಾಗಿ ನಿಮಗೆ ಸ್ವಾಗತ ಇದನ್ನು ತೋರಿಸಿದ್ದಕ್ಕೆ.
Thank you.
ಮೇಲಾಗಿ ನಾನು I am also diabetes.
Thank you sir, ಧನ್ಯವಾದ ಧನ್ಯವಾದ.
Sir TV ನೋಡಿ ಮಾತನಾಡಬೇಡಿ.
TV volume ಕಡಿಮೆ ಮಾಡಿ.
ಮೊದಲನೇದಾಗಿ ನನಗೆ ಡಯಾಬಿಟಿಸ್ ಇದೆ.
ಓಕೆ,
ಜೊತೆಗೆ ನೀವು ಹೇಳಿದ್ರೆ ಈ ಫುಡ್ ಅಂತ ಹೇಳಿದ್ರಿ, ಯಾವ ಥರ ಫುಡ್ ಯೂಸ್ ಮಾಡೋದು ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ದಯಮಾಡಿ ಅದ್ರ ಬಗ್ಗೆ ನಾನು ಇನ್ಸುಲಿನ್ ಲೆವೆಲ್ಗೆ ಹೋಗಿದ್ದೀನಿ.
ಸರಿ. ಹಾಂ ಸರ್, ನಿಮ್ಮ ವಯಸ್ಸೆಷ್ಟು?
ನನಗೀಗ ಒಂದು 70,
ಓಕೆ, ಎಷ್ಟು ವರ್ಷದಿಂದ ಡಯಾಬಿಟಿಸ್ ಇದೆ ನಿಮಗೆ?
ನನಗೊಂದು 8 ವರ್ಷದಿಂದ ಇದೆ.
ಓಕೆ ಓಕೆ ಓಕೆ. ನೋಡಿ, ಈಗ ನೀವೇನು ಮಾಡ್ತೀರಾ, ನೀವು ಇದು ಊಟ ಮಾಡಬೇಕಂದ್ರೆ ಸ್ವಲ್ಪ ಕಾರ್ಬೋಹೈಡ್ರೇಟ್ ಅಂಶನ ಒಂಚೂರು ಕಡಿಮೆ ಮಾಡ್ಕೊಳ್ಳಿ. ರೈಸ್ ತಿಂತಂದ್ರೆ ಒಂಚೂರು ಕಡಿಮೆ ರೈಸ್ ಮಾಡ್ಕೊಳ್ಳಿ.
ಹ್ಮ್
ಜೊತೆಗೆ ಒಂಚೂರು ಪ್ರೋಟೀನ ಸೇರಿಸ್ಕೊಳ್ಳಿ, ಪನ್ನೀರ್ ಸೇರಿಸ್ಕೊಳ್ಳಿ, ಓಕೆ, ಹಂಗ್ ಕರ್ಡ್ ಸೇರಿಸ್ಕೊಳ್ಳಿ, ಯೋಗರ್ಟ್ನ ತಿನ್ನಿ.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಮಾಡೋದ್ರಿಂದ ನೀವು ಸ್ವಲ್ಪ ಶುಗರ್ನ ಕಂಟ್ರೋಲ್ ಮಾಡ್ಕೋಬೋದು.
ಓಕೆ.
ಆಮೇಲೆ ಊಟ ಆದಮೇಲೆ ಒಂದು ಚೂರು ವಾಕಿಂಗ್ ಮಾಡಿ, ಒಂದು 5-10 ನಿಮಿಷ ಸಾಧಾರಣವಾದಂಥ ನಡಿಗೆ.
ಓಕೆ. ಹ್ಮ್ ರೈಟ್, ಧನ್ಯವಾದಗಳು ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ. ಸರ್, ಈಗ ಇಂಡಿಯನ್ ಫುಡ್ ಹ್ಯಾಬಿಟ್ ಅಥವಾ ಕಲ್ಚರ್ನ ನಾವು ನೋಡೋದಾದ್ರೆ ವೆಜಿಟೇರಿಯನ್, ನಾನ್ ವೆಜಿಟೇರಿಯನ್ ಆ್ಯಂಡ್ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಜನ ವೀಗನ್ ಆಗ್ತಿದ್ದಾರೆ, ಓವೋ ಡಯಟ್ ಅಂತ ಹೇಳಿ ಮಾಡ್ತಿರ್ತಾರೆ. ಸೊ ಈ ಎಲ್ಲ ಆಪ್ಷನ್ಗಳನ್ನ ಇಟ್ಕೊಂಡಿರೋರ್ಗೆ ಈ ಡಿ ಲೈಫ್ನ ಡಯಟ್ ಎಷ್ಟು ಮಟ್ಟಿಗೆ ಸಹಕಾರಿ ಆ್ಯಂಡ್ ಇದು ಸೂಟ್ ಆಗತ್ತಾ, ಕೋರಿಲೇಟ್ ಆಗತ್ತಾ ಅಂತ?
ನೋಡಿ, ಈಗ ಡಿ ಲೈಫಲ್ಲಿ ನಾವೇನು LCHF ಅಂತ ಹೇಳ್ತೀವಿ, ಅದು ನಮ್ಮ ಕಲ್ಚರ್ಗೆ ಸೂಕ್ತವಾಗಿರುವಂಥದ್ದೇ.
ಹ್ಮ್ ಓಕೆ.
ಈಗ ನಾನು ನಾನ್ ವೆಜಿಟೇರಿಯನ್ ಅಂದರೆ ನಿಮ್ಗೆ ನಾನ್ ವೆಜಿಟೇರಿಯನ್ ಏನೇನು ಬೇಕಾದ್ರೂ ನೀವು ತಿನ್ಬೋದು.
ಹ್ಮ್ ಹ್ಮ್ ಹ್ಮ್
ನಾನು ವೆಜಿಟೇರಿಯನ್ನು ನಾನ್ ವೆಜ್ ತಿನ್ನೋದಿಲ್ಲ ಅಂದರೆ ಆಗ್ಬೋದು.
ಹ್ಮ್
ಈ ವೆಜಿಟೇರಿಯನ್ಗೂ ಸಾಕಷ್ಟು ಅವಕಾಶಗಳು ಇಟ್ಕೊಂಡು ಪನ್ನೀರ್ ತಿನ್ಬೋದು ಅವರು. ಪನ್ನೀರ್ ಪ್ರಮಾಣ ಜಾಸ್ತಿ ಮಾಡ್ಕೊಳ್ಳಿ.
ಹ್ಮ್
ಈಗ ನಮ್ಮಲ್ಲಿ ಕೆಲವರು ಏನು ಮಾಡ್ತಾರೆ ಅಂದರೆ ಇಡ್ಲಿ ಮಾಡ್ತಾರೆ, ಇಡ್ಲಿಗೂ ಪನ್ನೀರ್ ಹಾಕ್ಕೊತಾರೆ.
ಹ್ಮ್ ಹ್ಮ್
ಈಗ ನಾವು ಮನೇಲಿ ಚಿತ್ರಾನ್ನ ಮಾಡ್ತೀವಿ.
ಹ್ಮ್
ಈಗ ನಮ್ಮ ಮನೇಲೆಲ್ಲ ರೈಸ್ ತಿಂದರೆ ಇರೋಕ್ಕಾಗೋದೇ ಇಲ್ಲ.
ಹೌದು.
ಬಟ್ ಆ ರೈಸ್ ನಾವು ಚಿತ್ರಾನ್ನ ತಿಂದರೂ ಕೂಡ ಅದು ಶುಗರ್ನ ಜಾಸ್ತಿ ಮಾಡಬಾರ್ದು.
ಹ್ಮ್ ಹ್ಮ್
ಅದಕ್ಕೇನು ಮಾಡ್ತೀವಿ ನಾವು, ಅದಕ್ಕೆ ಕೆಲವೊಂದು ಬದಲಾವಣೆಗಳು ಮಾಡ್ಕೊತೀವಿ. ಅದರಲ್ಲಿ ಅದಕ್ಕೊಂಚೂರು ಬೆಣ್ಣೆ ಹಾಕ್ಕೊಳ್ಳೋದು ಅಥವಾ ಪನ್ನೀರ್ ಹಾಕ್ಕೊಂಡು ಮಾಡೋದು ಮಾಡ್ಕೊತೀವಿ.
ಹ್ಮ್ ಹ್ಮ್
ಹಾಗಾಗಿ ಶುಗರ್ನ ಕಡಿಮೆ ಮಾಡ್ಕೋಬೋದು ಅದು. ಇನ್ನೊಂದು, ನಾನ್ ವೆಜ್ ತಿನ್ನೋರಿಗೆ ನಮ್ಮಲ್ಲಿ dlife.in ಸುಮಾರು ರೆಸಿಪೀಸ್ ಇದ್ದಾವೆ.
ಓಕೆ.
ಸಾಕಷ್ಟು ವೆಜಿಟೇರಿಯನ್ ರೆಸಿಪೀಸ್ ಇದ್ದಾವೆ, ನಾನ್ ವೆಜಿಟೇರಿಯನ್ ರೆಸಿಪೀಸ್ ಇದ್ದಾವೆ, ಬ್ರೇಕ್ಫಾಸ್ಟಿಗೆ ಏನು ಮಾಡ್ಕೋಬೋದು ಅದು ರೆಸಿಪೀಸ್ ಇದ್ದಾವೆ, ಲಂಚ್ ನೀವೇನು ಮಾಡ್ಕೋಬೋದು ಅದು ರೆಸಿಪೀಸ್ ಇದ್ದಾವೆ, ಸ್ನ್ಯಾಕ್ಸ್ ಏನು ಮಾಡ್ಕೋಬೋದು ಅದಕ್ಕೂ ರೆಸಿಪೀಸ್ ಇದ್ದಾವೆ.
ಹ್ಮ್ ಹ್ಮ್
ಸೊ ಸಾಕಷ್ಟು ರೆಸಿಪೀಸ್ಗಳಿದ್ದಾವೆ. ಕಲ್ಚರಲ್ಲಿ ಏನು ನಮಗೇನು ಡಿಫ್ರೆನ್ಸ್ ಇರೋದಿಲ್ಲ.
ಓಕೆ, ರೈಟ್.
ನಮ್ಮ ಮನೆಯಲ್ಲಿ ಸೂಕ್ತ ಆಗುವಂಥ ಅಡುಗೆನ ನಾವು ಮಾಡ್ಕೋಬೋದು, ವಸ್ತುಗಳನ್ನ ಮಾಡ್ಕೋಬೋದು.
ಮನೆಯಲ್ಲಿರುವಂಥ ವಸ್ತುಗಳಿಂದಾನೆ. ಓಕೆ, ಒಬ್ರು ಕಾಲರ್ ಇದ್ದಾರೆ ಸರ್, ರಾಮಾಂಜಿನಪ್ಪ ಅಂತ. ಸರ್ ನಮಸ್ತೆ. ಓಕೆ, ಸಂಪರ್ಕ ಕಡಿತ ಆಗಿದೆ ಸರ್. ಈಗ ಬಹಳಷ್ಟು ಜನಕ್ಕೆ ಒಂದು ಕ್ವಶನ್ ಇರುತ್ತೆ, ನಾವು ಶುಗರ್ನ ರಿವರ್ಸ್ ಮಾಡಬೇಕು, PCOSನ ರಿವರ್ಸ್ ಮಾಡಬೇಕು, ಈ ಸಮಸ್ಯೆಗಳ ಜೊತೆ ನಮಗೆ ಬದುಕೋಕೆ ಇಷ್ಟ ಇಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ಡಯಾಬಿಟಿಸ್ ರಿವರ್ಸಲ್ಗೆ ಇವತ್ತು ಡಿ ಲೈಫ್ ಬಹಳಷ್ಟು ಫೇಮಸ್ ಆಗ್ತಾ ಇದೆ.
ಹೌದು
ಈ ಸ್ಟೋರಿ ಕುರಿತಾಗಿ ಹೇಳೋದಾದ್ರೆ ಅಥವಾ ಈ ಜರ್ನಿಯ ಕುರಿತಾಗಿ ಎಕ್ಸ್ಪ್ಲೇನ್ ಮಾಡೋದಾದ್ರೆ?
ನೋಡಿ, ಈಗ ಕೆಲವು ವರ್ಷಗಳ ಹಿಂದೆ ಡಯಾಬಿಟೀಸ್ ಬಂತು ಅಂದರೆ ಅವ್ರು ಯಾರ ಹತ್ರನೂ ಹೇಳ್ಕೊತಿರ್ಲಿಲ್ಲ, ಓ ಡಯಾಬಿಟೀಸ್ ಇದೆಯಾ ಅವ್ರಿಗೆ ಅಂತ ನೋಡೋರು.
ಹ್ಮ್ ಹ್ಮ್
ಈಗ ಅದೊಂಥರ ಕಾಮನ್ ಆಗೋಗಿದೆ ಸುಮಾರು ಜನಕ್ಕೆ.
ಹ್ಮ್
ಹೌದು, ಡಯಾಬಿಟಿಸ್ ನೀವು 10 ಜನ ಮಾತ್ರ ಒಂದು 5-6 ಜನ ಡಯಾಬಿಟಿಸ್ ಸಿಗ್ಬೋದು.
ಹೌದು.
ಓಕೆ, ಸೊ ಡಯಾಬಿಟೀಸ್ ಬಂತು ಅನ್ನೋದ್ರಿಂದ ನೀವು ಧೃತಿಗೆಡಬೇಡಿ.
ಹ್ಮ್
ಆಗ ಜೊತೆಗೆ ಗುಳಿಗೆಗಳ ಮೇಲೇ ಅವಲಂಬಿಸಬೇಕು ಅಂತೇನಿಲ್ಲ.
ಹ್ಮ್ ಹ್ಮ್
ಈಗ ಆಹಾರ ಪದ್ಧತಿಯಲ್ಲಿ ಕೆಲವೊಂದು ಬದಲಾವಣೆ ಮಾಡ್ಕೊಂಡು ನಾವು ಮಾಡ್ಬೋದು.
ಹ್ಮ್
ಈಗ ನಮ್ಮಿದ್ರಲ್ಲಿ ಒಂದು 2500ಕ್ಕೂ ಹೆಚ್ಚು ಸಕ್ಸಸ್ ಸ್ಟೋರೀಸ್ ಇದ್ದಾವೆ.
ಓಕೆ.
HbA1c 14ರಿಂದ ಶುರುವಾಗಿರೋರು ಕೂಡ ಡಯಾಬಿಟಿಸ್ ರಿವರ್ಸ್ ಮಾಡಿರೋರು ಇದ್ದಾರೆ.
ಹ್ಮ್
ಆಮೇಲೆ ಕೆಲವೊಬ್ರು ಏನಾಗುತ್ತೆ ಅಂತಂದರೆ ಪ್ರೀ ಡಯಾಬಿಟಿಕ್ ರೇಂಜಲ್ಲಿ ಇರ್ತಾರೆ.
ಹ್ಮ್
ಈಗ ಪ್ರೀ ಡಯಾಬಿಟಿಕ್ ರೇಂಜಲ್ಲಿ ಇದ್ದೀವಿ, ಪರವಾಗಿಲ್ಲ, ನಮಗೆ ಇನ್ನೊಂದು 2-3 ವರ್ಷ ಏನೂ ತೊಂದರೆ ಆಗಲ್ಲ ಅಂತ ಕೆಲವರು ಅನ್ಕೊತಾರೆ.
ಹ್ಮ್ ಓಕೆ.
ಅದು ತಪ್ಪು. ಪ್ರೀ ಡಯಾಬಿಟಿಕ್ ರೇಂಜ್ಗೆ ಬಂದಿದ್ದೀರಾ ಅಂದರೆ ಅರ್ಥ ಏನು, ಡ್ಯಾಮೇಜು ಆಲ್ರೆಡಿ ಆಗಿದೆ.
ಹ್ಮ್ ಸ್ಟಾರ್ಟ್ ಆಗಿದೆ.
ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನೋದು ಸುಮಾರು ವರ್ಷಗಳ ಹಿಂದೆಯೇ ಶುರುವಾಗಿದೆ.
ಓಕೆ ಸರ್, ಒಬ್ರು ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ಹಲೋ, ನಮಸ್ತೆ. ಹಲೋ
ನಮಸ್ತೆ ಮೇಡಮ್.
ಸರ್, ನಿಮ್ಮ ಹೆಸರು?
ನಾವು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಕೊಳಲಘಟ್ಟ ಶಿವಾಂಜನಪ್ಪ ಅಂತ ಮೇಡಮ್.
ಸರಿ ಸರಿ ಸರಿ, ಮಾತನಾಡಿ ಸರ್, ನಿಮ್ಮ ಪ್ರಶ್ನೆ ಕೇಳಿ.
ಅದೇ ಸರ್, ನಮಸ್ತೆ ಸರ್.
ಸರ್ ನಮಸ್ಕಾರ, ಹೇಳಿ ಸರ್.
ಅದೇ ಸರ್, ನನಗೆ 2016ರಿಂದಲೂ ಶುಗರ್ ಐತೆ.
ಓಕೆ.
ಅದು ಏನು ಟೆನ್ಷನ್ನಿಗೆ ಬಂದೈತೋ ಏನಕ್ಕೆ ಬಂದೈತೋ ಅಂತ ಗೊತ್ತಾಗ್ತಿಲ್ಲ ಸರ್. ಒಟ್ಟು
ಹಾಂ ಹಾಂ ಹಾಂ
ಹಾಂ, ಆ ಥರ ಏನಾದ್ರು ಬರುತ್ತಾ ಅಂತ ಹೇಳಿ ನನಗೆ ಅನುಮಾನ, ನಂಗೆ ಬಂದೈತೇನೋ ಅಂತ.
ನೋಡಿ, ಏನಾಗುತ್ತೆ, ಮೊದಲು ಇನ್ಸುಲಿನ್ ರೆಸಿಸ್ಟೆನ್ಸ್ ಶುರುವಾಗತ್ತೆ.
ಅದೇ ಸರ್, ಶುಗರ್ 250 300 ಇರುತ್ತೆ.
ಓಕೆ,
ಎಷ್ಟಿದೆ ಶುಗರು?
ಅಂಕಲ್ 250 300 ಹಂಗಾಲೂರಿ.
ಇಲ್ಲ ಇಲ್ಲ, ಅದು ತೀರಾ ಜಾಸ್ತಿ ಆಯಿತು ನೋಡಿ.
ಜಾಸ್ತಿ.
120ಕ್ಕಿಂತ ಕಡಿಮೆ ಇರಬೇಕು.
ಹ್ಮ್
ನಾವು ಊಟ ಆಗಿದ್ದ ನಂತರ ಮೊದಲು 140ಕ್ಕಿಂತ ಕಡಿಮೆ ತರೋಕೆ ನೋಡಬೇಕು.
ಹ್ಮ್ ಹ್ಮ್
ಅದಾದ ನಂತರ ನಾವು ಊಟ ಆದಮೇಲೆ 120ಕ್ಕಿಂತ ಕಡಿಮೆ ಇರಬೇಕು ಶುಗರ್.
ಹ್ಮ್ ಓಕೆ. ಸೊ ನಿಮ್ಮ ನೇರವಾಗಿ ಭೇಟಿ ಆದ್ರಂಥ ಸಂದರ್ಭದಲ್ಲಿ ಆ ಶುಗರ್ ಲೆವೆಲ್ಸ್ನ ಕಡಿಮೆ ಮಾಡೋದಕ್ಕೆ ಯಾವ ರೀತಿಯ ಸಹಕಾರ ಬೇಕು ಅನ್ನೋದು ಸಿಗುತ್ತೆ.
ಹೇಳ್ತೀವಿ ಅದಕ್ಕೆ. ಹೌದು
ಧನ್ಯವಾದಗಳು ಸರ್ ಕಾರ್ಯಕ್ರಮಕ್ಕೆ ಕರೆ ಮಾಡಿದ್ದಕ್ಕಾಗಿ. ಸರ್, ನೀವು ರಿವರ್ಸಿಬಲ್ ಕೇಸಸ್ ಬಗ್ಗೆ ಮಾತನಾಡ್ತಾ ಇದ್ರಿ, ಡಯಾಬಿಟಿಸು, PCOS ಬಗ್ಗೆ, ಪ್ಲೀಸ್ ಕಂಟಿನ್ಯೂ.
ಹೌದು. ನೋಡಿ, ಡಯಾಬಿಟೀಸ್ ಟೈಪ್ 2 ಡಯಾಬಿಟೀಸ್ ರಿವರ್ಸ್ ಮಾಡಬಹುದು, PCOS reverse ಮಾಡಬಹುದು, ಫ್ಯಾಟಿ ಲಿವರ್ ಸಹ ರಿವರ್ಸ್ ಮಾಡಬಹುದು.
ಹ್ಮ್ ಹ್ಮ್ ಓಕೆ.
ಏನು ಅಂತಂದರೆ ಇದ್ರ ಮೂಲ ಕಾರಣ ಹುಡುಕಬೇಕು.
ಹ್ಮ್
ಈಗ ಸಾಕಷ್ಟು ಜನ ಏನು ಮಾಡ್ತಾರೆ, ನನಗೆ ಶುಗರ್ ಇದೆ ಅಂತ ಹೋಗಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ತಾರೆ.
ಹ್ಮ್
ಜನರಲ್ಲಾಗಿ ನಾನು ನೋಡಿರೋವಂಥದ್ದು, ಅವ್ರು HbA1c ಮಾಡ್ಕೊಂಬರ್ತಾರೆ, ಅದನ್ನ ನೋಡ್ಕೊಂಡು ಅದರಲ್ಲೇ ಸುಮ್ಮನೆ ಆಗ್ತಾರೆ. ಅದೆಲ್ಲ ಬೇಕಾಗಿರೋದು ಮೆಟಾಬಾಲಿಕ್ ಆರೋಗ್ಯ ಹೇಗಿದೆ ಅಂತ ನೋಡೋದಕ್ಕೆ ನಾವು ಟ್ರೈಗ್ಲಿಸರೈಡ್ಸ್ ಎಷ್ಟಿದೆ ಅಂತ ನೋಡಬೇಕು.
ಹ್ಮ್ ಹ್ಮ್ ಓಕೆ.
ಸಾಮಾನ್ಯವಾಗಿ ಟ್ರೈಗ್ಲಿಸರೈಡ್ಸು 100ಕ್ಕಿಂತ ಕಡಿಮೆ ಇರಬೇಕು.
ಹ್ಮ್
100ಕ್ಕಿಂತ ಕಡಿಮೆ ಇತ್ತು ಅಂದರೆ ಅದು ಉತ್ತಮವಾಗಿರುವಂಥ ಮೆಟಾಬಾಲಿಕ್ ಆರೋಗ್ಯದ. ಇನ್ನೊಂದು ಫಾಸ್ಟಿಂಗ್ ಇನ್ಸುಲಿನ್ ಅಂತ ಹೇಳ್ತೀವಿ.
ಹ್ಮ್
ಫಾಸ್ಟಿಂಗ್ ಇನ್ಸುಲಿನ್ ಯಾವಾಗಲೂ 6ಕ್ಕಿಂತ ಕಡಿಮೆ ಇರಬೇಕು.
ಹ್ಮ್ ಹ್ಮ್
ನಾವು ಯಾವಾಗ ಇವೆರಡೂ ನಮಗೆ ಬರುತ್ತೋ ಅಲ್ಲಿಗೆ ಇದರಿಂದ ಶುರುವಾಗಿರುವಂತಹ ಡಯಾಬಿಟಿಸ್ ಆಗಿರ್ಬೋದು, PCOS ಆಗಿರ್ಬೋದು, ಫ್ಯಾಟಿ ಲಿವರ್ ಆಗಿರ್ಬೋದು, ಅದನ್ನು ರಿವರ್ಸ್ ಮಾಡಬಹುದು.
ಹ್ಮ್ ಹ್ಮ್ ಓಕೆ ಸರ್, ಈಗ ನೀವು ಹೇಳ್ತಾ ಇದ್ರಿ ಕೊಲೆಸ್ಟ್ರಾಲ್ನ ಕುರಿತಾಗಿ ಮಾತನಾಡ್ತಾ ಇದ್ವಿ. ಇದು ಕೂಡ ಒಂದು ಮೆಟಬಾಲಿಕ್ ಡಿಸಾರ್ಡರ್ ಆಗಿರೋದ್ರಿಂದ ಬಹಳಷ್ಟು ಜನಕ್ಕೆ ಕೊಲೆಸ್ಟ್ರಾಲ್ ಇದೆ ಅಂದಾಕ್ಷಣನೇ ಮಾತ್ರೆಗಳನ್ನ ಶುರು ಮಾಡ್ಬಿಡ್ತಾರೆ. ಯಾರು ಸಹ ಅವರಿಗೆ ನೀವು ಫುಡ್ನಲ್ಲಿ ಯಾವ ರೀತಿ ಕಂಟ್ರೋಲ್ ಮಾಡ್ಕೊಳ್ಬೇಕು ಅನ್ನೋದನ್ನ ತಿಳಿಸ್ಕೊಡೋದಿಲ್ಲ. ಸೊ ಫುಡ್ ಎಷ್ಟರ ಮಟ್ಟಿಗೆ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ಗೆ ಒಂದು ಬೆಸ್ಟ್ ಮೆಡಿಸಿನ್ ಅಂತ ನೀವು ಹೇಳ್ತೀರಾ?
ನೋಡಿ, ಸಾಮಾನ್ಯವಾಗಿ ಆಹಾರದ ಮೂಲಕ ನಾವೇನು ಕೊಲೆಸ್ಟ್ರಾಲ್ ಸೇವನೆ ಮಾಡ್ತೀವಿ, ಫ್ಯಾಟ್ ಫುಡ್ ಅಂತ ಹೇಳ್ತೀವಿ, ಕೊಲೆಸ್ಟ್ರಾಲ್ ರಿಚ್ ಫುಡ್ ಅಂತ ಬಂದರೆ ಅದರಿಂದ ರಕ್ತದಲ್ಲಿನ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದಿಲ್ಲ.
ಹ್ಮ್ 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 ಓಕೆ.
ನಮ್ಮಲ್ಲಿ ಏನಾಗಿದೆ ಅಂದರೆ ಸಾಕಷ್ಟು ಮಿಸ್ಇನ್ಫಾರ್ಮೇಷನ್ಸ್ ತಲೆ ಒಳಗೆ ತುಂಬ್ಕೊಂಡ್ಬಿಟ್ಟಿದೆ.
ಹ್ಮ್ ಹ್ಮ್
ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಾವು ಯಾವತ್ತೂ ಅದನ್ನು ಪ್ರಶ್ನೆ ಮಾಡಿರೋದಿಲ್ಲ.
ಹ್ಮ್
ಕೊಲೆಸ್ಟ್ರಾಲ್ ಆಹಾರದ ಮುಖಾಂತರ ರಕ್ತದಲ್ಲಿನ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದಿಲ್ಲ.
ಹ್ಮ್
ನಾವು ಮೊಟ್ಟೆ ತಿನ್ಬೋದು, ಎಲ್ಲೋ ಸಮೇತ ಮೊಟ್ಟೆ ತಿನ್ಬೋದು.
ಹ್ಮ್ ಹ್ಮ್
ಈಗ ನನಗೆ 4 ಮೊಟ್ಟೆ ಸಾಕಾಗುತ್ತೆ ಅಂದರೆ 4 ಮೊಟ್ಟೆ ತಿನ್ಬೋದು, ಕೊಲೆಸ್ಟ್ರಾಲ್ ಏನು ತೊಂದರೆ ಆಗೋದಿಲ್ಲ.
ಹ್ಮ್ ಹ್ಮ್
ಮೀನು, ಮಾಂಸ, ಚಿಕನ್ ಇದೆಲ್ಲ ತಿನ್ಬೋದು, ಏನು ತೊಂದರೆ ಆಗೋದಿಲ್ಲ.
ಓಕೆ ಓಕೆ ಹ್ಮ್
ನೋಡಿ, ಕೊಲೆಸ್ಟ್ರಾಲ್ ಅದು ಮುಖ್ಯ ಅಲ್ಲ, ನಮ್ಮ ಟ್ರೈಗ್ಲಿಸರೈಡ್ಸ್ ಎಷ್ಟಿದೆ ಅದು ತುಂಬ ಮುಖ್ಯ.
ಹ್ಮ್ ಓಕೆ ಹ್ಮ್ ಓಕೆ ಸರ್, ರೈಟ್. ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ವಿಶೇಷವಾದಂಥ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
Thank you.
ಪ್ರಿಯ ವೀಕ್ಷಕರೇ, ನೀವು ಕೂಡ ಉತ್ತಮವಾದಂಥ ಆಹಾರವನ್ನ ಸೇವಿಸ್ತಾ ಆರೋಗ್ಯವನ್ನ ನಿಮ್ಮದಾಗಿಸ್ಕೊಳ್ಬೇಕು ಅಂತಾದಲ್ಲಿ dlife ನಿಮಗೆ ಒಂದು ಉತ್ತಮವಾದಂಥ ಆಪ್ಷನ್ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳ್ಕೊಂಡ್ವಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಒಂದಷ್ಟು ಮಾಹಿತಿಯನ್ನ ಪಡೆಯೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ.